ನಿಮ್ಮ ಮೊದಲ ಪ್ರಶ್ನೆ, ಮಕ್ಕಳು ವೇಗವಾಗಿ ಬೆಳೆಯಲು ಏನು ತಿನ್ನಬೇಕು? ಆಪ್ಷನ್ಸ್: ಎ ಅಕ್ಕಿ, ಬಿ ರಾಗಿ, ಸಿ ಗೋಧಿ ಮತ್ತು ಡಿ ಹಾಲು. ಸರಿಯಾದ ಉತ್ತರ ಆಪ್ಷನ್ ಬಿ ರಾಗಿ. ಮಕ್ಕಳು ರಾಗಿಯಿಂದ ಮಾಡಿದ ಪದಾರ್ಥಗಳನ್ನು ತಿನ್ನುವುದರಿಂದ ವೇಗವಾಗಿ ಬೆಳೆಯಲು ಅದು ಸಹಕಾರಿಯಾಗುತ್ತದೆ. ಪ್ರಶ್ನೆ ಎರಡು, ಸಂಧಿವಾತದಿಂದ ಬಳಲುತ್ತಿರುವವರು ರಾತ್ರಿ ಸಮಯದಲ್ಲಿ ಯಾವ ಪದಾರ್ಥ ತಿನ್ನಬಾರದು? ಆಪ್ಷನ್ಸ್: ಎ ಕಿತ್ತಳೆ, ಬಿ ಅಂಜೂರ, ಸಿ ಹಾಲು ಮತ್ತು ಡಿ ಮೊಸರು. ಸರಿಯಾದ ಉತ್ತರ ಆಪ್ಷನ್ ಡಿ ಮೊಸರು. ಸಂಧಿವಾತದಿಂದ ಬಳಲುತ್ತಿರುವವರು ರಾತ್ರಿ ಸಮಯದಲ್ಲಿ ಮೊಸರನ್ನು ತಿನ್ನಬಾರದು. ಪ್ರಶ್ನೆ ಮೂರು, ಈ ಕೆಳಕಂಡ ಚಿತ್ರದಲ್ಲಿ ಇರುವವರು ಯಾರೆಂದು ಗುರುತಿಸಿ. ಗಾಯ್ಸ್, ಈ ಪ್ರಶ್ನೆಗೆ ಉತ್ತರವನ್ನು ನೀವೇ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮ್ಮ ಕಾಮೆಂಟ್ಸ್ ಮತ್ತು ಲೈಕ್ಸ್ಗಳು ನಮಗೆ ತುಂಬ ಮುಖ್ಯ. ಪ್ರಶ್ನೆ ನಾಲ್ಕು, ಭಾರತದಲ್ಲಿ ಹೆಚ್ಚು ವ್ಯಾಪಾರವಾಗುವ ಹಣ್ಣು ಯಾವುದು? ಆಪ್ಷನ್ಸ್: ಎ ಸೇಬು, ಬಿ ಬಾಳೆಹಣ್ಣು, ಸಿ ಕಿತ್ತಳೆ ಮತ್ತು ಡಿ ಮೋಸಂಬಿ. ಸರಿಯಾದ ಉತ್ತರ ಆಪ್ಷನ್ ಬಿ ಬಾಳೆಹಣ್ಣು. ಭಾರತದಲ್ಲಿ ಅತ್ಯಧಿಕವಾಗಿ ಅತಿ ಹೆಚ್ಚು ವ್ಯಾಪಾರವಾಗುವ ಹಣ್ಣು ಎಂದರೆ ಅದು ಬಾಳೆಹಣ್ಣು. ಪ್ರಶ್ನೆ ಐದು, ಯಾವ ಪ್ರಾಣಿಯು ಕಣ್ಣು ಮುಚ್ಚಿ ನೋಡಬಲ್ಲದು? ಆಪ್ಷನ್ಸ್: ಎ ಒಂಟೆ, ಬಿ ಬೆಕ್ಕು, ಸಿ ನಾಯಿ ಮತ್ತು ಡಿ ಕುದುರೆ. ಸರಿಯಾದ ಉತ್ತರ ಆಪ್ಷನ್ ಎ ಒಂಟೆ. ಒಂಟೆಯು ಕಣ್ಣು ಮುಚ್ಚಿಯೂ ಕೂಡ ನೋಡಬಲ್ಲದು. ಪ್ರಶ್ನೆ ಆರು, ಕಾಲುಗಳ ಕೆಳಗೆ ಕಪ್ಪು ಕಲೆಗಳನ್ನು ಏನು ತೊಡೆದು ಹಾಕುತ್ತದೆ? ಆಪ್ಷನ್ಸ್: ಎ ಆಲೂಗಡ್ಡೆ, ಬಿ ಟೊಮೊಟೊ, ಸಿ ಕಡಲೆ ಹಿಟ್ಟು ಮತ್ತು ಡಿ ಮೆಹಂದಿ. ಸರಿಯಾದ ಉತ್ತರ ಆಪ್ಷನ್ ಬಿ ಟೊಮೊಟೊ. ಕಾಲುಗಳ ಕೆಳಗೆ ಇರುವ ಕಪ್ಪು ಕಲೆಗಳನ್ನು ಟೊಮೆಟೊದಿಂದ ಉಜ್ಜುವುದರಿಂದ ಅದು ತೊಡೆದು ಹಾಕುತ್ತದೆ ಅಥವಾ ಅಳಿಸಲು ಪ್ರಾರಂಭಿಸುತ್ತದೆ. ಪ್ರಶ್ನೆ ಏಳು, ಯಾವ ಜೀವಿ ಮನುಷ್ಯನ ಕೆಟ್ಟ ಶತ್ರುವಾಗಿದೆ? ಆಪ್ಷನ್ಸ್: ಎ ನಾಯಿ, ಬಿ ಸಿಂಹ, ಸಿ ಸೊಳ್ಳೆ ಮತ್ತು ಡಿ ಹುಲಿ.
ಸರಿಯಾದ ಉತ್ತರ ಆಪ್ಷನ್ ಸಿ ಸೊಳ್ಳೆ. ಸೊಳ್ಳೆಯು ಅತ್ಯಂತ ಹೆಚ್ಚು ಮನುಷ್ಯರ ಪ್ರಾಣ ತೆಗೆದುಕೊಂಡಂಥ ಜೀವಿ. ಆದ್ದರಿಂದ ಅದು ಮನುಷ್ಯನ ಕೆಟ್ಟ ಶತ್ರುವಾಗಿದೆ. ಪ್ರಶ್ನೆ ಎಂಟು, ಭಾರತದ ಅತಿ ಉದ್ದದ ನದಿ ಯಾವುದು? Options A Godavari, B Ganga, C Brahmaputra ಮತ್ತು ಡಿ ಕಾವೇರಿ. ಸರಿಯಾದ ಉತ್ತರ ಆಪ್ಷನ್ ಸಿ ಬ್ರಹ್ಮಪುತ್ರ. ಭಾರತದಲ್ಲಿ ಹರಿಯುವ ಅತಿ ಉದ್ದದ ನದಿ ಎಂದರೆ ಅದು ಬ್ರಹ್ಮಪುತ್ರ ನದಿ. ಪ್ರಶ್ನೆ ಒಂಬತ್ತು, ವರದಿ ಪ್ರಕಾರ ಹೆಚ್ಚು ಗಂಡಸರು ಹೆಂಗಸರಲ್ಲಿ ಏನನ್ನು ಇಷ್ಟಪಡುತ್ತಾರೆ? Options A Aishwarya, B ನಡವಳಿಕೆ, ಸಿ ವಿದ್ಯಾಭ್ಯಾಸ ಮತ್ತು ಡಿ ಅವರ ಅಂದ. ಸರಿಯಾದ ಉತ್ತರ ಆಪ್ಷನ್ ಡಿ ಅಂದ. ವರದಿಯ ಪ್ರಕಾರ ಹೆಚ್ಚು ಗಂಡಸರು ಹೆಂಗಸರು ಅಂದವಾಗಿದ್ದರೆ ಅವರನ್ನು ಇಷ್ಟಪಡುತ್ತಾರೆ ಎಂದು ಹೇಳಲಾಗಿದೆ. ಪ್ರಶ್ನೆ ಹತ್ತು, ಯಾವ ಹಣ್ಣು ತಿನ್ನುವುದರಿಂದ ಹಲ್ಲು ಬೆಳ್ಳಗಾಗುತ್ತದೆ? ಆಪ್ಷನ್ಸ್ ಎ ಸ್ಟ್ರಾಬೆರಿ, ಬಿ ಸೇಬು, ಸಿ ಅನಾನಸ್ ಮತ್ತು ಡಿ ನೇರಳೆ. ಸರಿಯಾದ ಉತ್ತರ ಆಪ್ಷನ್ ಎ ಸ್ಟ್ರಾಬೆರಿ. ಸ್ಟ್ರಾಬೆರಿ ಹಣ್ಣನ್ನು ತಿನ್ನುವುದರಿಂದ ಹಳದಿ ಇರುವ ಹಲ್ಲುಗಳು ಬೆಳ್ಳಗಾಗಲು ಅದು ಉಪಯುಕ್ತವಾಗುತ್ತದೆ. ಪ್ರಶ್ನೆ ಹನ್ನೊಂದು, ಹೆಚ್ಚು ನಿದ್ದೆ ಮಾಡುವುದರಿಂದ ಯಾವ ರೋಗ ಬರುತ್ತದೆ? ಆಪ್ಷನ್ಸ್ ಎ ನಿದ್ರಾಹೀನತೆ, ಬಿ ಕ್ಯಾನ್ಸರ್, ಸಿ ಮಲಬದ್ಧತೆ ಮತ್ತು ಡಿ ಸಕ್ಕರೆ ಕಾಯಿಲೆ. ಸರಿಯಾದ ಉತ್ತರ ಆಪ್ಷನ್ ಡಿ ಸಕ್ಕರೆ ಕಾಯಿಲೆ. ಹೆಚ್ಚು ನಿದ್ದೆ ಮಾಡುವುದರಿಂದ ಅವರಲ್ಲಿ ಸಕ್ಕರೆ ಕಾಯಿಲೆ ಅಥವಾ ಶುಗರ್ ಬರುವ ಸಾಧ್ಯತೆಯು ಹೆಚ್ಚಾಗಿರುತ್ತದೆ.